ಕರ್ನಾಟಕ ಜನರ ಧ್ವನಿ news twenty four into seven.
ಮತ್ತು ವಿದ್ಯಾರ್ಥಿಗಳನ್ನ ವಿದೇಶಕ್ಕೆ ಕಳಿಸ್ಬೇಕಂತ ಹೇಳಿದ್ರೆ ಅವ್ರು ಏನ್ ಹೇಳ್ತಾರ ಅಂದ್ರ, ರಾಜ್ಯದ ಮುಖ್ಯಮಂತ್ರಿಗಳು ಅವ್ರು ಏನ್ ಕೇಳ್ತಾ ಇದ್ದಾರಪ್ಪ, ಸಭೆಯಲ್ಲಿ ಹೇಳ್ತಾರ, ಅವ್ರ ಮೀಟಿಂಗ್ ನಲ್ಲಿ ನಮ್ಮ ಕಚೇರಿಯಲ್ಲಿ ಹೇಳ್ತಾರ, ಏನಪ್ಪ ಅವ್ರು ಏನ್ ಕೇಳ್ತಾರ, ಕಲ್ತೀವಿ, ನಮ್ಮನ್ನು ವಿದೇಶಕ್ಕೆ ನಾವು ಹೆಚ್ಚಿಗೆ ಓದಾಕ ಕೊಡ್ತಾರ, ಹೋದ್ರೆ ಬಿಡು, ಒಂದು ಹತ್ತು ಲಕ್ಷ ರೂಪಾಯಿ ಹೋದ್ರೆ ಹೋಗ್ಲಿ, ಇನ್ನೊಂದು ಅರವತ್ತೈದು ಇಲ್ಲ ಐವತ್ತೈದು ಕೊಟ್ಬಿಡ್ರಿ ಅವ್ರಿಗೆ ಅಂತ ಹೇಳ್ತಾರ. ಅಂದ್ರ ಅಂತ ಒಂದು ರಾಜ್ಯದ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಬೇಕೇ ವಿನ ನಮಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾವಚಿತ್ರಗಳನ್ನ ಹೊರಗೆ ಹಾಕುವಂತ ನಾಲಾಯಕ ನಾಯಕರು ನಮ್ಗೆ ಅವಶ್ಯಕತೆ ಇಲ್ಲ. ಇವ್ರನ್ನ ದೇಶದಿಂದ ಇವರು ಬರುವಂತ ಪರಿಸ್ಥಿತಿಗಳು ಹೆಂಗದ ಅಂತ ಹೇಳಿದ್ರ, ಹಿಂದಿನ ರಾಜ್ಯ ರಾಜ್ಯದ ಮುಖ್ಯಮಂತ್ರಿ ಬೊಮ್ಮಾಯಿ ಅವ್ರ ಮೇಲಿನ ಬಿಟ್ ಪ್ರಕರಣ ಇತ್ತು, ಅದನ್ನು ಮುಚ್ಚಿ ಹಾಕಿದ್ರು. ಯಡಿಯೂರಪ್ಪ ಅವ್ರ ಬಗ್ಗೆ ಪೋಸ್ಕೋ ಪ್ರಕರಣ ಅದು ತನಿಖೆಯಲ್ಲಿದೆ. ಪೊಲೀಸ್ ಇಲಾಖೆಯವರು ಮನಸ್ಸು ಮಾಡಿದ್ರೆ ಅವ್ರನ್ನ ಮೊನ್ನೆ ಹೇಳಿದ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಒಬ್ಬನೇ ಟಿ ಸಿ ಸಾಕು ಒದ್ದು ಹೊರಗೆ ಹಾಕಕ್ ನಿಮ್ಗೆ ಅಂತ ಹೇಳಿದ್ರು. ಅದಕ್ಕೆ ರಾಜ್ಯದ ಎಲ್ಲ ಪೊಲೀಸ್ ಇಲಾಖೆಯವರು ವಿನಂತಿ ಮಾಡ್ಕೊತೀನಿ, ಇಂಥ ಭ್ರಷ್ಟ ಅಧಿಕಾರಿಗಳನ್ನ, ಕ್ರಿಮಿನಲ್ ಕೇಸ್ನವ್ರು ಇದ್ದವ್ರನ್ನ, ಪೋಸ್ಕೋ ಕಾಯ್ದೆಯೊಳಗೆ ಇದ್ದವ್ರನ್ನ ನೀವು ನೇರವಾಗಿ ಏನೇನಾಗಿ ಹಿಡ್ಕೊಂಡ್ಬಂದು ಒದ್ದು ಹೊರಗೆ ಹಾಕ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊತೀನಿ ಅವರ ಪೊಲೀಸ್ ಇಲಾಖೆಯವರು. ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ ಸಣ್ಣ ಪ್ರಕರಣ ಆದಾಗ ಬಹಳ ನಮ್ಮ ಪರವಾಗಿ, ನಮ್ಮ ಯುವಕರ ಪರವಾಗಿ ಎಲ್ಲ ಒಂದ್ ಕಡೆ ಸಣ್ಣ ಪುಟ್ಟ ಘಟನೆಗಳಾದಾಗ ಪೊಲೀಸರು ನೀವು ನಮ್ಮ ಜೊತೆ ಬಹಳ ಅನ್ಯೋನ್ಯವಾಗಿರ್ತೀರಿ. ಆದ್ರೆ ಇಂಥ ದೊಡ್ಡ ದೊಡ್ಡ ಆದಾಗ ಯಾಕೆ ನೀವು ಮೌನವಾಗಿರ್ತೀರಿ? ನಿಮ್ಮದೇ ಆದಂತಹ ಒಂದು ರಾಷ್ಟ್ರೀಯ ಐಕ್ಯತೆಯನ್ನ, ರಾಷ್ಟ್ರಾಭಿಮಾನವನ್ನು ಬೆಳೆಸ್ಕೊಂಡು ಅವರು ಒದ್ದು ಹಾಕುವಂತ ಕೆಲಸನ ನೀವು ಮಾಡಬೇಕಾಗತ್ತ. ನಿಮಗೂ ಕೂಡ ದೇಶದ ಪರಿಸ್ಥಿತಿಗಳು ಗೊತ್ತದಾವು, ನಿಮಗೂ ಕೂಡ ದೇಶದ ವ್ಯವಸ್ಥೆಗಳು ಹೆಂಗ್ ಹೋಗ್ತಾ ಇದೆ ಅನ್ನೋದು ಗೊತ್ತೈತಿ ಗೊತ್ತೈತಿ. ಅದಕ್ಕೆ ಇವತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಬಹಳ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರಿ. ನಿಮ್ಮ ಎಲ್ಲಾ ಕೆಲಸಗಳನ್ನು ಬಿಟ್ಟು ಇವತ್ತು ದೇಶದ ರಾಜ್ಯದ ಚಿಂತನೆಯಲ್ಲಿ ನೀವೆಲ್ಲರೂ ಬಂದಿರ್ತ ನೀವು ಬಾಗಲಕೋಟೆಗೆ ಬಂದು ಒಂದು ಜಿಲ್ಲಾ ಆಡಳಿತ ಕಚೇರಿ ಮುಂದೆ ಇವತ್ತು ಪ್ರತಿಭಟನೆ ಮಾಡ್ತಾ ಇರ್ತೀರಿ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ನನಗೂ ಕೂಡ ಕರೆಸಿ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಸೇರಿದಂತ ಎಲ್ಲ ಅಣ್ಣ ತಮ್ಮಂದಿರು ನಾವು ಒಂದ್ ಎರಡು ಮಾತುಗಳನ್ನು ಮಾತಾಡಕ್ಕೆ ಅವಕಾಶ.
ಜನತಂತ್ರ ವ್ಯವಸ್ಥೆಯ ಬುಡಮೇಲು ಮಾಡಲು ಹೊರಟಿರುವ ಜೆಡಿಎಸ್ ಬಿಜೆಪಿ ಪಕ್ಷವನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದಂಥ ಡಿ ಜಿ ಸಾಗರ್ ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಕರ್ನಾಟಕ ಸರ್ಕಾರದ ಘನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರನ್ನು ಬೆಂಬಲಿಸಿ ಈ ಪ್ರತಿಭಟನೆಯನ್ನು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಜಿಲ್ಲಾ ಸಂಚಾಲಕರಾದಂತ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಯುವ ನಾಯಕರಾದಂತ ಪರಶುರಾಮ್ ಕಾಂಬ್ಳೆ ಅವರೇ ಹಾಗೂ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಆದಿಮಡಿ ಬಸವರೇ, ಹಳ್ಳದಮನಿ ಬಸವರೇ, ಕೋಟೆಯವರೇ, ನಮ್ಮ ಎಸ್ ಸಿ ಎಸ್ ಟಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತ ನಮ್ಮ ತಮ್ಮನಾದಂತ ರಾಜು ಮಂಡಿಕೇರಿ ಅವರೇ.
ಎಂದು ಒತ್ತಾಯಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ ಇವರ ಮುಖಾಂತರ ಗಣವೆತ್ತ ಸನ್ಮಾನ್ಯ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ಹೊಸದೆಹಲಿ ಇವರಿಗೆ ಈ ಜಿಲ್ಲೆಯ ಎಲ್ಲ ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ವಾದಿಗಳು, ಸಂವಿಧಾನ ಸಂವಿಧಾನದ ಪರವಾಗಿರ್ತಕ್ಕಂಥ ಎಲ್ಲ ಜನರ ಪರವಾಗಿ ನಾವು ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಇತ್ತೀಚೆಗೆ ತಿಂಗಳುಗಳಿಂದ ಕಾಂಗ್ರೆಸ್ ಪಕ್ಷದ ರಾಜ್ಯ ಆಡಳಿತದ ಮೇಲೆ ವಿರೋಧ ಪಕ್ಷದ ಸ್ಥಾನದಲ್ಲಿರುವ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡ ಜೆಡಿಎಸ್ ಪಕ್ಷವೂ ಸೇರಿಕೊಂಡು ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕೆಂದು ರಾಜ್ಯಪಾಲರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುವಂತೆ ಕೇಂದ್ರ ಬಿಜೆಪಿ ಸರ್ಕಾರದಿಂದ ಒತ್ತಡ ಹಾಕಿಸಿ ರಾಜ್ಯಪಾಲರು ಕೇಂದ್ರ ಸರ್ಕಾರದ ತನ್ನ ಕೈಗೊಂಬೆಯಾಗಿ ಕೆಲಸ ಮಾಡುವಂತೆ ಮಾಡುತ್ತಿದ್ದಾರೆ. ಈ ರೀತಿ ನಡೆದುಕೊಳ್ಳುತ್ತಿರುವುದರಿಂದ ಪ್ರಜಾಪ್ರಭುತ್ವದ ಮೂಲತತ್ವಕ್ಕೆ ಅಪಾಯವಾಗುತ್ತಿದೆ, ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ಬರುತ್ತಿದೆ. ನಾವು ಪ್ರಮುಖವಾಗಿ ರಾಜ್ಯಪಾಲರು ಸಾಂವಿಧಾನಿಕ ಪ್ರತಿನಿಧಿಯಾಗಿ ಕೆಲಸ ಮಾಡುವ ಬದಲು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ನಡೆದುಕೊಂಡಿದ್ದಾರೆ. ಜೊತೆಗೆ ಸರ್ಕಾರವನ್ನು ಅಸ್ಥಿರಗೊಳಿಸಲು ಪ್ರಜಾಪ್ರಭುತ್ವ ವಿರೋಧಿ ನಡೆಗೆ ಬೆಂಬಲ ನೀಡುತ್ತಿದ್ದಾರೆ. ಜೊತೆಗೆ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಹದಿನೇಳು ಎ ಅಡಿ ಅನುಮತಿ ನೀಡುವ ವೇಳೆ ಪಾಲಿಸಬೇಕಾಗಿರುವ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದನೇ ಸೆಪ್ಟೆಂಬರ್ ಮೂರರಂದು ಕೇಂದ್ರ ಸರ್ಕಾರ ಈ ಬಗ್ಗೆ ಸ್ಪಷ್ಟ ಮಾರ್ಗಸೂಚಿ ಹೊರಡಿಸಿದೆ. ಆದರೆ ಇದನ್ನು ರಾಜ್ಯಪಾಲರು ಪರಿಗಣಿಸಿಲ್ಲ. ರಾಜ್ಯಪಾಲರು ದೇಶದ ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿದ್ದು ಸಂವಿಧಾನದ ಪ್ರತಿನಿಧಿಗಳಾಗಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಕೇಂದ್ರ ಸರ್ಕಾರ ಹಾಗೂ ಬಿಜೆಪಿ ಪ್ರತಿನಿಧಿಗಳಾಗಿ ಕೆಲಸ ಮಾಡುತ್ತಿರುವುದು ಅಕ್ಷಮ್ಯ. ರಾಜ್ಯಪಾಲರ ಈ ನಡಾವಳಿಯನ್ನು ನಾವು ಈ ಒಂದು ಹೋರಾಟದ ಮುಖಾಂತರ ತೀವ್ರವಾಗಿ ಖಂಡಿಸುತ್ತೇವೆ. ಇನ್ನು ಕೇಂದ್ರ ಸರ್ಕಾರ ಅನಗತ್ಯವಾಗಿ ಜನ ಆಶೀರ್ವಾದದಿಂದ ರಚನೆಯಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲು ರಾಜ್ಯಪಾಲರನ್ನು ಬಳಸಿಕೊಳ್ಳುತ್ತಿದೆ. ರಾಷ್ಟ್ರಪತಿಗಳು ಇದೆಲ್ಲವನ್ನು ಪರಿಗಣನೆಗೆ ತೆಗೆದುಕೊಂಡು ಕೂಡಲೇ ಗಮನ ಹರಿಸಿ ರಾಜ್ಯಪಾಲರನ್ನು ವಾಪಸ್ ಕರೆಯಿಸಿಕೊಳ್ಳಬೇಕು. ಬಹುಮತ ಹೊಂದಿರುವ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷವನ್ನು ಪಕ್ಷದ ಸರ್ಕಾರವನ್ನು ಸುಗಮವಾಗಿ ನಡೆಯಲು ಸೂಕ್ತ ಕ್ರಮ ಜರುಗಿಸಬೇಕೆಂದು ವಿನಂತಿ. ಜನತಂತ್ರ ವ್ಯವಸ್ಥೆಯನ್ನು ಬುಡಮೇಲು ಮಾಡಲು ಹೊರಟಿರುವ ಬಿಜೆಪಿ ಜೆಡಿಎಸ್ ನಡೆಯನ್ನು ಖಂಡಿಸಿ ಜನಪರ ಆಡಳಿತ ನಡೆಸಿ ನೀಡುತ್ತಿರುವ ಜನಪ್ರಿಯ ಶೋಷಿತರ ಧೀಮಂತ ನಾಯಕರಾದ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸರ್ಕಾರವನ್ನು ಸಂಪೂರ್ಣವಾಗಿ ಬೆಂಬಲಿಸಿ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ದಿನಾಂಕ ಇಂದು ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಮತ್ತು ಧರಣಿ ಕಾರ್ಯಕ್ರಮ ನಡೆಸಿ ಅದರ ಭಾಗವಾಗಿ ಇಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ಮತ್ತು ಧರಣಿ ನಡೆಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ ಇವರ ಮುಖಾಂತರ ಗಣವೆತ್ತ ಸನ್ಮಾನ್ಯ ರಾಷ್ಟ್ರಪತಿಗಳಿಗೆ ಈ ಸಂದರ್ಭದಲ್ಲಿ ಮನೆಯನ್ನು ಮನವಿಯನ್ನು ಸಲ್ಲಿಸುತ್ತೇವೆ.
ಅವಧಿಯಲ್ಲಿ ವಿಶೇಷವಾಗಿ ದಲಿತರ ಪರವಾಗಿ ಮತ್ತು ಶೋಷಿತರ ಪರವಾಗಿ ನಿರ್ಧಾರಗಳನ್ನು, ಯೋಜನೆಗಳನ್ನು ಮತ್ತು ಕಾನೂನುಗಳನ್ನು ಮಾಡಿರ್ತಕ್ಕಂಥ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಧೀಮಂತ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನು ನಿರುಪಯುಕ್ತಗೊಳಿಸಿ, ರಾಜಕಾರಣದಿಂದ ಅವರನ್ನು ಹೆಸರನ್ನು ಕೆಡಿಸಿ, ಏನು ಇವತ್ತು ಅವರ ಅಧಿಕಾರದಿಂದ ಕೆಳಗಿಳಿಸಿ ತಮ್ಮ ಒಂದು ಅಜೆಂಡಾ ಇರ್ತಕ್ಕಂಥ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತ ಏನು ಒಂದು ಹುನ್ನಾರವನ್ನು ಮಾಡ್ತಾ ಇದೆ, ಅಂಥ ಒಂದು ಹುನ್ನಾರವನ್ನು ನಾವು ಇವತ್ತು ಒಂದು ಈ ಹೋರಾಟದ ಮುಖಾಂತರ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಅದನ್ನು ರಾಜ್ಯಪಾಲರ ನಡೆಯನ್ನು, ಪ್ರಾಸಿಕ್ಯೂಷನ್, ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ ಪರವಾನಗಿ ಕೊಟ್ಟಿರ್ತಕ್ಕಂಥ ನಡೆಯನ್ನು, ಕಾನೂನನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ರಾಜ್ಯಪಾಲರ ನಡೆಯನ್ನು ಮತ್ತು ಕೇಂದ್ರ ಸರ್ಕಾರದ ನಡೆಯನ್ನು ನಾವು ಇವತ್ತು ಖಂಡಿಸಿ ನಾವೆಲ್ಲರೂ ಕೂಡ ಜಿಲ್ಲಾ ಸಮಿತಿ ಮತ್ತು ತಾಲೂಕಾ ಸಮಿತಿ ಹಾಗೂ ಕಾಂಗ್ರೆಸ್ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ಪದಾಧಿಕಾರಿಗಳ ಒಂದು ಜಿಲ್ಲಾಧ್ಯಕ್ಷರ ಎಲ್ಲ ಒಂದು ನೇತೃತ್ವದಲ್ಲಿ ಇವತ್ತು ನಾವು ಆ ನಡೆಯನ್ನು ಖಂಡಿಸಿ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಗಣವೇತ ರಾಷ್ಟ್ರಪತಿಗಳಿಗೆ ಇವತ್ತಿನ ದಿವಸ ಮನವಿಯನ್ನು ಸಲ್ಲಿಸಿದ್ದೀವಿ.
ಆದ್ರೆ ಎಷ್ಟು ದೊಡ್ಡ ದುರ್ದೈವ ಇತ್ತು ರಾಷ್ಟ್ರದ ಅಂತ ಹೇಳಿದ್ರೆ, ಗಣಿ ಹಗರಣದಲ್ಲಿರುವಂತ ಕುಮಾರಸ್ವಾಮಿ ಅವರು ತಾವರ್ ಚಂದ್ ಗೆಹ್ಲೋಟ್ ಅವ್ರ ಜೊತೆ ಕೂಡ್ತಾರೆ. ಕಾಫಿ ಏನು ಕಾಫಿ ಎಸ್ಟೇಟ್ ಹಗರಣದಲ್ಲಿರುವಂತ ಆ, ಯಾರು ಶೋಭಾ ಕರಂದ್ಲಾಜೆ ಕೂಡ್ತಾರೆ. ಪಿ ಎಸ್ ಐ ಹಗರಣದಲ್ಲಿ ನೇರ ಆರೋಪದಲ್ಲಿರುವಂತ ಬಿಜೆಪಿ ಅಧ್ಯಕ್ಷರು ಕೂಡ್ತಾರೆ. ಗಣಿ ಹಗರಣದಲ್ಲಿರುವಂತ ಜನಾರ್ದನ್ ರೆಡ್ಡಿ ಅವರು ಕೂಡ್ತಾರೆ. ತತ್ತಿ ಹಗರಣದಲ್ಲಿ ಶಶಿಕಲಾ ಜೊಲ್ಲೆ ಇಂಥ ವ್ಯಕ್ತಿಗಳು ಕೂಡ್ತಾರೆ. ಇವತ್ತು ಜನಸಾಮಾನ್ಯರು, ರೈತರು ಹೋರಾಟ ಮಾಡಿದ್ರ ರಾಜ್ಯಪಾಲರ ಭೇಟಿಗಾಗಿ ಹದಿನೈದು ದಿನ ಕಾಲಾವಕಾಶ ಬೇಕು, ತಿಂಗಳುಗಟ್ಟಲೆ ಕಾಲಾವಕಾಶ ಬೇಕು. ಆದರೆ ನಿರಂತರವಾಗಿ ಒಬ್ಬ ರಾಜ್ಯಪಾಲ.